ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಪಟ್ಟನೆ ಮಾಡುವಂತಹ ಗೆಜ್ಜೆ ವಸ್ತ್ರವನ್ನು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಇವಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ, ಇಷ್ಟೊಂದು ಐಟಮ್ಸ್ನ ನಾನು ತೊಗೊಂಡಿದ್ದೀನಿ. ನಾನಿಲ್ಲಿ ಬ್ಲೌಸ್ ಪೀಸ್ನ ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ಕುಂದನ್ನು ಚಮಕಿ ಎಲ್ಲ ಹಾಕ್ತಾಯಿದ್ದೀನಿ. ಫಸ್ಟು ಈ ರೀತಿ ಎಳೆಯನ್ನು ಹತ್ತಿಯಲ್ಲಿ ತೊಗೊಂಡ್ಬಿಟ್ಟು ನೋಡಿ ಹೀಗೆ ಫೋಲ್ಡ್ ಮಾಡಿ ಈ ರೀತಿ ಮಾಡ್ಕೋಬೇಕು. ನಾವೇನು ಹೂ ಬತ್ತಿ ಮಾಡ್ತೀವಲ್ಲ ಆ ರೀತಿ ಮಾಡ್ಕೋಬೇಕು. ನಂತರ ಈ ಕಡೆ ಸ್ವಲ್ಪ ಶಾರ್ಪ್ ಮಾಡ್ಕೋಬೇಕು. ನೋಡಿ ಹೀಗೆ ಇದೇ ರೀತಿಯಲ್ಲಿ ನಾನು ಬತ್ತಿಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಹೀಗೆ ಸ್ವಲ್ಪ ಕಾಟನ್ ಪೀಸ್ ತೊಗೊಂಡು ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿ ನೋಡಿ ಒಂದಿಷ್ಟು ಪೀಸ್ಗಳನ್ನು ನಾನು ಮಾಡ್ಕೊಂಡಿದ್ದೀನಿ ಸರ್ಕಲ್ ಶೇಪಲ್ಲಿ. ನಂತರ ಇಲ್ಲಿ ನಾನು ಬ್ಲೌಸ್ ಪೀಸ್ನ ಕಟ್ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೆ ಗಮ್ಮನ್ನು ಹಾಕಿಬಿಟ್ಟು ನೋಡಿ ಈ ಸರ್ಕಲ್ ಶೇಪಲ್ಲಿ ಮಾಡ್ಕೊಂಡಿರೋದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ನಂತರ ಈ ರೀತಿಯಲ್ಲಿ ಗ್ಲೂನ ಹಾಕ್ತಾಯಿದ್ದೀನಿ ನೋಡಿ. ನಂತರ ಒಂದೊಂದೇ ಬತ್ತಿಗಳ ಥರ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ ಈ ರೀತಿಯಲ್ಲಿ ಸ್ಟಿಕ್ ಮಾಡ್ಕೋಬೇಕು. ಅಂದರೆ ಆ ಸರ್ಕಲ್ ಮಾಡ್ಕೊಂಡಿದ್ವಲ್ಲ ಅದಕ್ಕೆ ಹಾಫ್ ಪಾರ್ಟಿಗೆ ಈ ರೀತಿ ಸ್ಟಿಕ್ ಮಾಡಬೇಕು. ನಂತರ ನೋಡಿ ಮಧ್ಯದಲ್ಲಿ ಗ್ಲೂನ ಹಾಕಿಬಿಟ್ಟು ಒಂದು ಕುಂದನ್ನು ಸ್ಟಿಕ್ ಮಾಡ್ತಾಯಿದ್ದೀನಿ. ಆ ಕುಂದನ್ ಸುತ್ತಲೂ ನಾನಿಲ್ಲಿ ಮತ್ತೆ ಗ್ಲೂನ ಹಾಕಿಬಿಟ್ಟು ಬಾಲ್ ಚೈನ್ನ ಸ್ಟಿಕ್ ಮಾಡಿದ್ದೀನಿ. ಹೀಗೆ ಈ ಮೇಲ್ಗಡೆ ಹೂ ಬತ್ತಿ ಥರ ಇರತ್ತಲ್ಲ ಅದಕ್ಕೆಲ್ಲ ಮತ್ತೆ ಗ್ಲೂನ ಹಾಕಿ ನಾನು ಚಮಕಿನ ಟಿಕ್ಲಿಗಳನ್ನು ಅಂತ ಹೇಳ್ತೀವಲ್ಲ ಅದನ್ನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಹೀಗೆ ನೀಟಾಗಿ ಒಮ್ಮೆ ಪ್ರೆಸ್ ಮಾಡ್ಕೋಬೇಕು. ಇದೇ ರೀತಿಯಲ್ಲಿ ನೋಡಿ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಫುಲ್ ಎರಡೂ ಸೈಡಲ್ಲೂ ಸೇಮ್ ಸೇಮ್ ಡಿಸ್ಟೆನ್ಸಲ್ಲೇ ಮಾಡ್ಕೋಬೇಕು. ನಂತರ ನೋಡಿ ಹೀಗೆ ನಾನು ರೆಡಿ ಮಾಡ್ಕೊಂಡಿರೋ ಹೂ ಬತ್ತಿಗೆ ನಾನು ಸ್ವಲ್ಪ ಅರಿಶಿನ ಕುಂಕುಮ ಥರ ಅಪ್ಲೈ ಮಾಡಿದ್ದೀನಿ ತುದಿಯಲ್ಲಿ. ಈಗ ನೋಡಿ ಇಲ್ಲಿ ಗ್ಲೂನ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾ ಹೋಗ್ತಾಯಿದ್ದೀನಿ. ಹೀಗೆ ಸುತ್ತಲೂ ಸ್ಟಿಕ್ ಮಾಡಿದ್ದೀನಿ. ಮಧ್ಯದಲ್ಲಿ ನೋಡಿ ಮತ್ತೆ ಒಂದು ದೊಡ್ಡ ಕುಂದನ್ನು ಸ್ಟಿಕ್ ಮಾಡ್ಕೊಂಡಿದ್ದೀನಿ. ನಂತರ ಮಧ್ಯ ಗ್ಯಾಪಲ್ಲಿ ಸ್ವಲ್ಪ ಗ್ಯಾಪ್ ಬಂದಿದೆ, ಅಲ್ಲಿ ನೋಡಿ ಈ ರೀತಿಯ ಎರಡೂ ಸೈಡಲ್ಲೂ ಚಿಕ್ಕ ಚಿಕ್ಕ ಸರ್ಕಲ್ ಶೇಪಲ್ಲಿ ಹತ್ತಿಯನ್ನು ಕಟ್ ಮಾಡಿಕೊಂಡು ಸ್ಟಿಕ್ ಮಾಡ್ತಾಯಿದ್ದೀನಿ. ಈ ಹೂಬತ್ತಿಯ ಥರ ಮಾಡಿದ್ದೀವಲ್ಲ ಡಿಸೈನು, ಅದರ ಮೇಲ್ಗಡೆ ಚಮಕಿನ ಗ್ಲೂ ಹಾಕಿಬಿಟ್ಟು ಸ್ಟಿಕ್ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಗ್ಯಾಪ್ ಇರೋಲ್ಲೆಲ್ಲ ಚಿಕ್ಕ ಚಿಕ್ಕ ಸರ್ಕಲ್ ಶೇಪ್ನಲ್ಲಿ ಮಾಡಿಬಿಟ್ಟು ಮ ಮೇಲ್ಗಡೆಯಿಂದ ಕುಂದನ್ ಅಥವಾ ಚಮಕಿನ ಸ್ಟಿಕ್ ಮಾಡ್ತಾ ಹೋಗ್ಬೋದು. ನೋಡಿದ್ರಲ್ವ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿ ಕಲರ್ಫುಲ್ಲಾಗಿ ಗೆಜ್ಜೆ ವಸ್ತ್ರ ಕಾಣಿಸ್ತಾ ಇದೆ ನೋಡಿ. ತುಂಬ ಸುಲಭವಾಗಿ ಮಾಡುವಂಥ ವಿಧಾನ ಇದು. ನೀವೊಮ್ಮೆ ಖಂಡಿತ ಮಾಡಿ ನೋಡಿ, ಈ ನವರಾತ್ರಿಯ ವಿಶೇಷವಾಗಿ ಮಾಡ್ಬೋದು. Thank you for watching.